ಈ ಶುಲ್ಕ ನಿಯಂತ್ರಣ ಪ್ರಾಧಿಕಾರ ರಚನೆ ಮಾಡಿ ಮತ್ತು ಖಾಸಗಿ ಶಾಲಾ ಶಿಕ್ಷಣದಲ್ಲಿ ಏನು ದುಬಾರಿ ಶುಲ್ಕಕ್ಕೆ ಒಂದು ಕಡಿವಾಣ ಹಾಕಿ ಅಂದ್ಬಿಟ್ಟು ಇವತ್ತು ಒಂದು ಮಾಧ್ಯಮಗೋಷ್ಠಿಯನ್ನು ನಾವು ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮಗೋಷ್ಠಿ ಕರೆದಿದ್ದೀವಿ. ಏನಾಗಿದೆ ಅಂತಂದರೆ ನಮ್ಮ ರಾಜ್ಯದಲ್ಲಿ ಈ ಶಿಕ್ಷಣ ವ್ಯವಸ್ಥೆ ಪೂರ್ತಿ ಹದಗೆಟ್ಟಿದೆ. ಯಾವ ರೀತಿ ಅಂತಂದರೆ ನಿಯಮ ಬಾಹಿರವಾಗಿ ಅವರು ಖಾಸಗಿ ಸಂಸ್ಥೆಗಳು ಶುಲ್ಕವನ್ನು ವಸೂಲಿ ಮಾಡ್ತಾಯಿದ್ದಾರೆ. ಅಂದರೆ ಖಾಸಗಿ ಸಂಸ್ಥೆಗಳು ಪ್ರತಿ ವರ್ಷ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟು ಶುಲ್ಕವನ್ನು ಹೆಚ್ಚಳ ಮಾಡ್ತಾಯಿದ್ದಾರೆ, ಏನು ಪ್ರೈವೇಟ್ ಸ್ಕೂಲ್ಗಳು. ಆದರೆ ಅದೇ ಗೌರ್ಮೆಂಟ್ ಸ್ಕೂಲ್ಗಳನ್ನು ನಾವು ಉನ್ನತೀಕರಣ ಮಾಡಿ ಮತ್ತು ಆಧುನೀಕರಣಗೊಳಿಸಿ ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಉತ್ತಮವಾದ ಶಿಕ್ಷಣವನ್ನು ನೀಡಿದರೆ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳು ಸ್ವಲ್ಪ ಕಂಟ್ರೋಲ್ ಆಯ್ತವೆ. ಮತ್ತು ಇದರಿಂದ ಏನಾಗ್ತಾಯಿದೆ ಅಂದರೆ ಬಡಬಗ್ಗರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಸಿಕ್ಕಾಪಟ್ಟೆ ಹೊರೆ ಆಗ್ತಾಯಿದೆ. ಅಂದರೆ ಎಷ್ಟೋ ಪೋಷಕರು ಮತ್ತು ವಿದ್ಯಾರ್ಥಿಗಳು ಇವು ಈ ದಿನ ಈ ಶಾಲಾ ಶಾಲಾ ಶಿಕ್ಷಕ ಮಂಡಳಿ ಏನು ಇದೆ, ಆ ಶಿಕ್ಷಣ ಮಂಡಳಿ ಈ ಏನು ವಸೂಲಿ ಮಾಡ್ತಾ ಇದೆಯಲ್ಲ ಒಂದು ಶುಲ್ಕವನ್ನು, ಅದರಿಂದ ಬೇಸತ್ತು ಇವತ್ತು ಎಷ್ಟೋ ಕುಟುಂಬಗಳು ಇವತ್ತು ಹಾಳಾಗ್ತದೆ. ಅಂದರೆ ಇದೊಂಥರ ಏನಾಗಿದೆ ಅಂದರೆ ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳು ಒಂದು ಇದನ್ನು ವಿದ್ಯೆಯನ್ನು ಹಿಂದಿನ ಕಾಲದಲ್ಲಿ ದಾನದ ರೂಪದಲ್ಲಿ ಧಾರೆ ಎರಿತಾಯಿದ್ರು. ಇವತ್ತೇನಾಗಿದೆ ಅಂದರೆ ಇದು ಒಂದು ವ್ಯಾಪಾರ ಆಗಿದೆ. ಮತ್ತು ಶಿಕ್ಷಣ ಅನ್ನೋದು ಇನ್ನೂ ಮುಂದುವರೆದು ನಾವು ಹೇಳಬೇಕು ಅಂತಂದರೆ ಇದೊಂದು ಅಂದರೆ ಆ ವರ್ಡು ನಾನು ಬಳಸಬಾರ್ದು, ಆದರೂ ಹೇಳಬೇಕಾಯ್ತದೆ ನಿಮ್ಮ ಮಾಧ್ಯಮ ಮುಖಾಂತರ, ಒಂದು ದಂಧೆ ರೂಪದಲ್ಲಾಗಿದೆ ಇದು. ವ್ಯಾಪಾರ ಮಾಡ್ಕೊಬಿಟ್ಟಿದ್ದಾರೆ, ಅದಕ್ಕೆ ಕಡಿವಾಣನೇ ಇಲ್ಲ. ಸ್ಕೂಲ್ಗಳಲ್ಲಿ ಮಕ್ಕಳನ್ನ ನೀವು ಫೀಸ್ ಕಟ್ಟಬೇಕು ಅಂತ ಬೆದರಿಕೆ ಹಾಕೋದು, ಇದು ಮಾಡೋದು, ಇಲ್ಲ ಅಂದರೆ ಎದ್ದು ನಿಲ್ಲಿಸೋದು, ಸ್ಕೂಲಿಗೆ ಬರಬೇಡಿ ಅನ್ನೋದು, ಬೇರೆ ಸ್ಟೂಡೆಂಟ್ಸ್ ಮುಂದೆಗಡೆ ಅವ್ರನ್ನ ಅವಮಾನಗೊಳಿಸೋದು, ಅವ್ರ ಮನೇಲಿ ಬಂದು ಈ ಥರ ಹೇಳ್ಕೊಂಡು ಇವತ್ತು ಎಷ್ಟೋ ಫ್ಯಾಮಿಲಿಗಳು ಇವತ್ತು ಹೇಳ್ಕೊಳ್ಳೋಕ್ಕಾಗದಂಥ ಪರಿಸ್ಥಿತಿಯಲ್ಲಿ ಇವತ್ತು ಜೀವನ ಸಾಗಿಸ್ತಾ ಇದ್ದಾರೆ. ಮತ್ತು ಇನ್ನೊಂದೇನಂತಂದರೆ ಈ ಖಾಸಗಿ ಶಾಲಾ ಸಂಸ್ಥೆಗಳು ಅವಕ್ಕೆ ಕಡಿವಾಣನೇ ಇಲ್ಲ. ಅಂದರೆ ಏನಾಗಿದೆ ಅಂತಂದರೆ ಅವರು ಟೋಟಲಿ ಅವರೊಂದು ಕಂಟ್ರೋಲು ಲಿಮಿಟ ಕ್ರಾಸ್ ಆಗಿಬಿಟ್ಟಿದ್ದಾರೆ. ಅಂದರೆ ಯಾವ ನಾವು ಒಂದು ಮಾನದಂಡದಲ್ಲಿ ನಾವು ಶುಲ್ಕವನ್ನು ಇದು ಮಾಡಬೇಕು, ಅದು ಏನೂ ಇಲ್ಲ ಅವರಲ್ಲಿ. ಆದರೆ ದೆಹಲಿ ಮತ್ತು ನಮ್ಮ ಪಂಜಾಬ್ನಲ್ಲಿ ಶಿಕ್ಷಣವನ್ನು ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಕೊಡ್ತಾಯಿದೆ ಅಂತಂದರೆ ಅಲ್ಲಿ ಯಾವ ರೀತಿ ಕೊಡ್ತಾಯಿದೆ, ಆ ರೀತಿ ನಮ್ಮ ರಾಜ್ಯದಲ್ಲೂ ಸಹ ಶಾಲಾ ಕಾಲೇಜುಗಳನ್ನು ನಾವು ಆಧುನೀಕರಣಗೊಳಿಸಿ ಒಳ್ಳೆಯ ಉತ್ತಮವಾದ ಶಿಕ್ಷಣ ಮತ್ತು ಅವ್ರಿಗೆ ಪ್ಲೇ ಗ್ರೌಂಡ್ಗಳು ಮತ್ತು ಏನು ಒಂದು ವಸತಿ ಆಗಿರ್ಬೋದು, ಅಂದರೆ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ, ಈ ಥರ ಮೂಲಭೂತ ಸೌಕರ್ಯಗಳನ್ನು ನಾವು ನಮ್ಮ ರಾಜ್ಯದಲ್ಲೂ ಸಹ ಕಲ್ಪಿಸಿಕೊಟ್ರೆ ಈ ಪೋಷಕರು ಏನು ಮಾಡ್ತಾರೆ, ಸರ್ಕಾರಿ ಶಾಲೆಗಳಲ್ಲೇ ತಮ್ಮ ಮಕ್ಕಳನ್ನು ಸೇರಿಸ್ತಾರೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಏನಾಗಿದೆ ಅಂದರೆ ಇದೇನು ಆಡಳಿತ ನಡೆಸ್ತಾ ಇರೋ ನಮ್ಮ ರಾಜಕಾರಣಿಗಳು ಅವರವೇ ಶಾಲಾ ಕಾಲೇಜುಗಳು ಆಗಿರೋ ದೃಷ್ಟಿಯಿಂದ ಇದ್ರ ಬಗ್ಗೆ ಯಾರೂ ಧ್ವನಿ ಎತ್ತಾ ಇಲ್ಲ. ಮತ್ತು ಇಲ್ಲಿ ಶುಲ್ಕ ನಿಯಂತ್ರಣ ಪ್ರಾಧಿಕಾರ ರಚನೆ ಯಾಕಾಗಬೇಕು ಅಂತಂದರೆ, ಇವರು ಏನು ಪ್ರತಿ ವರ್ಷ ಇವರು ಕಲೆಕ್ಟ್ ಮಾಡ್ತಾರೆ ಫೀಸನ್ನು, ಡೊನೇಷನನ್ನು, ಅದನ್ನು ಯಾವುದೇ ರೀತಿಲಿ ಇವರು ಆಡಿಟಿಂಗ್ಗೆ ಕೊಡಲ್ಲ. ಇವರು ಅವರು ಓನ್ ಮಾಮೂಲಿ ಸ್ಕೂಲ್ ನೇಮಲ್ಲಿ ಅವ್ರದ್ದೊಂದು ಇದಿರುತ್ತೆ, ಆ ಎಂಟರ್ಪ್ರೈಸಸ್ ಏನೋ ಒಂದು ಸ್ಕೂಲ್ ನೇಮಲ್ಲಿ ಅದು ಅದಕ್ಕೂ ಹೋಗ್ಬಿಟ್ಟು ಆಡಿಟ್ ಕೊಡ್ತಾರೆ. ಅವ್ರು ಗೌರ್ಮೆಂಟ್ಗೆ ಇವ್ರು ಯಾವ ಯಾವ ರೀತಿಯೇ ಇದನ್ನು ಸಲ್ಲಿಸಲ್ಲ, ಏನು ಆಡಿಟಿಂಗ್ ರಿಪೋರ್ಟ್ ಸಲ್ಲಿಸಲ್ಲ. ಆ ದೃಷ್ಟಿಯಿಂದ ಏನಾಗ್ತಾಯಿದೆ ಅಂದರೆ ಇವ್ರು ಏನು ಮಾಡ್ತಾರೆ ಏನು ಅಂತ ಇಲ್ಲಿ ಗೊತ್ತಾಗ್ತಾನೆ ಇಲ್ಲ. ಆ ದೃಷ್ಟಿಯಿಂದ ಸು ಮೇಯ್ನ್ ಏನಾಗಬೇಕು, ನಮ್ಮ ರಾಜ್ಯದಲ್ಲಿ ಶುಲ್ಕ ನಿಯಂತ್ರಣ ಪ್ರಾಧಿಕಾರ ರಚನೆ ಆಗಬೇಕು. ಇದಕ್ಕೆ ನಮ್ಮ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಮಧ್ಯ ಪ್ರವೇಶವನ್ನು ಮಾಡಿ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮಧ್ಯಪ್ರವೇಶ ಮಾಡಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾಡಳಿತಕ್ಕೆ ಒಂದು ಸಲಹೆಯನ್ನು, ಮಾರ್ಗದರ್ಶನವನ್ನು ಕೊಟ್ಟು, ಮತ್ತು ಜಿಲ್ಲಾಡಳಿತದ ಏನು head of the department D C ಅವರಿದ್ದಾರೆ, ಜಿಲ್ಲಾಧಿಕಾರಿಗಳು, ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಇದಕ್ಕೆ ಈ ಶುಲ್ಕಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಆಮ್ ಆದ್ಮಿ ಪಕ್ಷದ ವತಿಯಿಂದ ಇದ್ರ ಬಗ್ಗೆ ಸಾಲ ನಮ್ಮ ಏನು ರಾಜ್ಯದಲ್ಲಿ ಈ ರೀತಿ ಮುಂದುವರಿತಾ ಇದೆ, ಒಂದು ಖಾಸಗಿ ಶಾಲೆಗಳಲ್ಲಿ ನಡೀತಿರುವಂಥ ಅಕ್ರಮವಾದಂಥ ಮತ್ತು ಮಿತಿ ಮೀರಿದಂಥ ಡೊನೇಷನ್ನು ಮತ್ತು ಫೀಸು ಈ ವ್ಯವಸ್ಥೆ ನಡೀತಾ ಇದೆ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಮ್ಮ ಆಮ್ ಆದ್ಮಿ ಪಕ್ಷದ ರಾಮನಗರದ ವತಿಯಿಂದ ಮಾಡಬೇಕಾಗುತ್ತೆ. ದಯವಿಟ್ಟು ಇವಾಗಲೇ ಎಚ್ಚೆತ್ತುಕೊಂಡು ಡಿ ಸಿ ಅವರು ಇದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿ ಒಂದು ನೀವು ಬಿ ಇ ಅವ್ರು ಕರಿತೀರೋ ಇಲ್ಲ ಸಾಲ ಆಡಳಿತ ಮಂಡಳಿಯವ್ರನ್ನ ಕರಿತೀರೋ ಅವ್ರನ್ನ ಕರೆದ್ಬಿಟ್ಟು ಒಂದು ಏನು ಒಂದು ಮೀಟಿಂಗನ್ನು ಮಾಡಿ ನೀವು ಚರ್ಚೆ ಮಾಡಿ ದಯವಿಟ್ಟು ಇದಕ್ಕೆ ಕಡಿವಾಣ ಹಾಕಿ ಅಂತ ಅಂದ್ಬಿಟ್ಟು ನಾವು ಆಮ್ ಆದ್ಮಿ ಪಕ್ಷದ ಪರವಾಗಿ ಈ ದಿವಸ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.